ಏನ್ ಪ್ರಾಬ್ಲಮ್? ಯಾಕೆ ಪ್ರೇಯರ್ ಮಾಡಬೇಕು?
ನನಗೆ
ಅಲೆಗ್ ಸೌಖ್ಯ ಇಜ್ಜಿ. ಉಂದು ಕ್ಯಾನ್ಸರ್, ಅಲೆಗ್ ಕ್ಯಾನ್ಸರ್ ಆತುಂಡು ಐನ್.
ಆ ಎಂಚಿನ ಆಪುಂಡು? ಆ
ಎಂಕ್ ಕ್ಯಾನ್ಸರ್.
ಇತ್ತೆ ಕೀಮೋ ಆತುಂಡು ಐನ್.
ಓಕೆ, ಒಯ್ತ ಕ್ಯಾನ್ಸರ್
ಅವು ಗೆಡ್ಡೆ ಗೆಡ್ಡೆ ನೆಟೆ ಲಕ್ಕುದಿ.
ಕಂಟೆಲ್ದ ಉಲಾಡ
ಅತ್ತು ಪಿದಾಯಿಡ್ ಇಂಚ ಪಿದಾಯಿಡ್ ಗೆಡ್ಡೆ ಗೆಡ್ಡೆ.
ಗಡ್ಡೆ ಆತನ
ಗೆಡ್ಡೆ ಪಂಡ ಕಿಂಕಿಂಜ ಗುಳ್ಳೆ ಲೆಕ್ಕ.
ಕೆಕ್ಕಿಲ್ದುಂಡ?
ಇತ್ತೆ ಪೋಂಡು.
ವಾ, ಓಕೆ, ಆ ಓಕೆ ಓಕೆ ಓಕೆ
ಲಿಂಫೋಮಾ ಕಿನ್ಯ.
ಬೊಕ್ಕ ಅವೇನ ಗೊತ್ತುಂಡು ಎಂಕ್ ಪ್ರತಿ ಸಲ ಕೀಮೋ ಆಯಿನದಗಲ ಜೂವೊಡು ಪೂರ ನೆತ್ತೆರ್ ಆಜುಂಡು. ಬೊಕ್ಕ White plate ಅವು ಪೂರಲ ಕಮ್ಮಿ ಆಪಿನಿ.
okay okay. ಹಾಂ,
ಬೊಕ್ಕ ಕೀಮೋ ಆಯಿನದ ಜ್ವರ ಬರ್ಪಿನಿ.
ವೈಟ್ blood ಕಮ್ಮಿ ಆವೆ ಕಾಪುಂಡು ಅವು ಅವರ ಬಲ್ಲೆ ಅತೆ.
ಅವು ಅವರ ಬಲ್ಲಿ ಬೊಕ್ಕ ಜ್ವರ ಬರ್ಪಿನಿ.
ಓಕೆ, ಹಾಂ ಹಾಂ, ಜ್ವರ ಜ್ವರ ಬರ್ಪುನ ಕಿಮೋ ಆಪಿನ ಟೈಮ್ ಯಾಪಲ ಬರೊಂದು ಪುನಃ
ಇಜ್ಜಿ, ಕೀಮೋ ಅದು ನಾಲೈದು ದಿನೋಡು ಬೊಕ್ಕ ಜ್ವರ ಬರ್ಪಿ.
ಕೀಮೋ ಆದ್ ನೈನ್ ನಾನು ನೆಕ್ಸ್ಟ್ ಕಿಮೋ ಯಾಪ ಇರ್ನ?
ಎಂಕ್ ಇತ್ತೆ ಡೇಟ್ ಕೊರ್ತುಜೆರ್. ಅವು ಜೂವೊಡು ಪೂರ ನೆತ್ತೆರ್ ಸರಿ ಆವೊಡುತ್ತೆ.
ಓಕೆ, ಇರ ನಂಬಿಕೊಂಡು ಇರ್ನ ನೆತ್ತೆರ್ ಸರಿ ಹಾಕೊಂಡು ಆ ವೈಟ್ ಸೆಲ್ ಉಂಡತೆ
ಎಂಕ್ ಹಾಂ ಮರಣಿ ಮರಣಿ ಸಿಸ್ಟರ್ ಎಂಕ್ ಪ್ರಾರ್ಥನೆ ಮಲ್ದೆರ್.
ಆ ಮಲ್ದೆರತೆ ನಂಬಿಕೊಂಡೇರೆಗ ಇತ್ತ ಬೇನೆದಲ್ಲ ಜೊತೆ ಖಾಲಿ ಪ್ರಾಬ್ಲಮ್ ವೀಕ್ನೆಸ್ ಉಂಡ ಬಾಡಿ ವೀಕ್ನೆಸ್ ಉಂಡು.
ಹಾಂ, ನಂಬಿಕೊಂಡು ಬೇನೆ ಎಂಕ್ ಅವ್ರ ವೀಕ್ನೆಸ್.
ಏನು ಪ್ರೇಯರ್ ಮಲ್ಪುವೆ ಯೇಸುರನ್ನು ಮುಟ್ಟುವೆ.
ಹಾಂ
ನೆಕ್ಸ್ಟ್ ಕಿಮೋ ಆಯ್ ಬೊಕ್ಕ ಇರೆಗ್ ಒಂದು ಸಮಸ್ಯೆ ಬರ್ಪೂಜಿ, ಅವು ಜ್ವರ ಆಗಿತ್ತೆ ಅಂತ.
ಹಾಂ
ಬಟ್ ಅದು ಅರ್ಥ ದೇವರ ಪರಿಪೂರ್ಣ ಮುಟ್ಟುದು ಗುಣ ಮಲ್ದೆರ ಅವೇ.
ಹಾಂ.
ಹ್ಮ್ ತಂದೆಯಾದ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ನಿನ್ನ ಪಾದ ಪೀಠಕ್ಕೆ ನಾವು ಬಂದಿದ್ದೇವೆ. ಈ ಸಹೋದರಿಗಾಗಿ ನಾನು ಪ್ರಾರ್ಥಿಸುತ್ತಾ ಇದ್ದೇನೆ ಸ್ವಾಮಿ. ನಿನ್ನ ವಾಕ್ಯ ಹೇಳ್ತದೆ ಮತ್ತೆ ಹನ್ನೊಂದು ಇಪ್ಪತ್ತೆಂಟು, ಎಲೆ ಕಷ್ಟಪಡುವವರೇ, ಹೊರೆಯನ್ನು ಹೊರುವವರೇ, ನೀವೆಲ್ಲ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡ್ತೇನೆ ಎಂಬುದಾಗಿ ವಾಗ್ದಾನ ಮಾಡಿದೆಯಲ್ಲ ಸ್ವಾಮಿ. ಕರ್ತನೆ, ಇವರ ಶರೀರದಲ್ಲಿ ಓಡುವಂತ ಎಲ್ಲ ಕ್ಯಾನ್ಸರ್ ಸೆಲ್ಸ್ಗಳನ್ನು ಯೇಸು ನಾಮದಲ್ಲಿ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. ರಿಮಾಕ ಶಂದಲ ಕ್ಯಾನ್ಸರ್ ದುರಾತ್ಮವನ್ನು ಇವರ ಶರೀರದಿಂದ ಯೇಸು ನಾಮದಲ್ಲಿ ಹೊರ ದೊಬ್ಬುತ್ತಾ ಇದ್ದೇನೆ. Out in the name of Jesus. ಕೀರ್ತನೆ ತೊಂಬತ್ತೊಂದು ಮೂರು ಹೇಳ್ತದೆ, ಬೇಟೆಗಾರ ನಿನ್ನನ್ನು ಬೇಟೆಗಾರನ ಬಲೆಯಿಂದಲೂ ಮರಣಕರ ವ್ಯಾಧಿಯಿಂದಲೂ ತಪ್ಪಿಸುವಾತನು ಆತನೇ. ಈ ಸಮಯದಲ್ಲಿ ಕರ್ತನೆ, ರೋಕೋ ಮಕ ಸಿಕ್ಕಿರಿಬ ಇವರ blood ಮೇಲೆ ಸೌಖ್ಯ ಪ್ರಕಟ ಆಗಲಿ. blood ವೈಟ್ ಸೆಲ್ಗಳು ನಾರ್ಮಲ್ ಸ್ಥಿತಿಗೆ ಬರಲಿ. ಆ blood ವೈಟ್ ಸೆಲ್ಗೊಟ್ಟಿಗೆ ಮಾತಾಡ್ತಾ ಇದ್ದಾನೆ, ನಾರ್ಮಲ್ ಆಗಿ ಉತ್ಪತ್ತಿಯಾಗಿ, ನಾರ್ಮಲ್ ಆಗಿ ಉತ್ಪತ್ತಿಯಾಗಿ. ಬಾ ರಿಮಕ ಶಂದಲ ಕೆಂಪು ರಕ್ತ ಕಣದಲ್ಲಿಯೂ ಪೂರ್ಣದ ಸೌಖ್ಯವನ್ನು ಯೇಸು ನಾವು ರಿಲೀಸ್ ಮಾಡ್ತಾ ಇದ್ದಾನೆ. ಅವರ ಗಂಟಲಲ್ಲಿ, ಕುತ್ತಿಗೆಯಲ್ಲಿ ಎಲ್ಲಿ ಸಮಸ್ಯೆ ಇತ್ತು ಆ ಸ್ಥಳದಲ್ಲಿ ದೈವಿಕವಾದ ಸೌಖ್ಯವನ್ನು ಯೇಸು ರಿಲೀಸ್ ಮಾಡ್ತಾ ಇದ್ದಾನೆ. ಇವರ ಶರೀರದ ಮೇಲೆ ಹೊಸ ಬಲ, ಹೊಸ ಆರೋಗ್ಯ, ದೀರ್ಘಾಯುಷ್ಯವನ್ನು ಯೇಸು ನಾಮದಲ್ಲಿ ಮಾತಾಡ್ತಾನೆ. ಕೀರ್ತನೆ ತೊಂಬತ್ತೊಂದು ಹದಿನಾರು ಈ ವಾಕ್ಯವರಲ್ಲಿ ನೆರವೇರಲಿ. ಲಿಬ್ರಕ ಶಂದಲಕ ತರಬ ರೋಕೋತೋ ರಿಬಕ ಸಂದಲ. ದೀರ್ಘಾಯುಷ್ಯ ಉಂಟಾಗಲಿ, ದೀರ್ಘಾಯುಷ್ಯ ಉಂಟಾಗಲಿ. ದೀಶನು ಮರಣದ ಆತ್ಮವನ್ನು, ರೋಗದ ಆತ್ಮವನ್ನು ಇವರ ಶರೀರದಿಂದ ಯೇಸು ನಾಮದಲ್ಲಿ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ, ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಪೂರ್ಣ ಸೌಖ್ಯ ಸಂಭವಿಸಲಿ, ಪೂರ್ಣ ಪೂರ್ಣ ಸೌಖ್ಯ ಸಂಭವಿಸಲಿ. ನೂರೇಳು ಕೀರ್ತನೆ ಇಪ್ಪತ್ತನೇ ವಾಕ್ಯ, ಆತನು ತನ್ನ ವಚನವನ್ನು ದೂತನೆಂಬಂತೆ ಕಳಿಸಿ ಅವರಿಗೆ ಸೌಖ್ಯ ಕೊಟ್ಟನು, ಸಮಾಧಿಗೆ ಸೇರದಂತೆ ಕಾಪಾಡಿದನು. ಈ ವಾಕ್ಯವನ್ನು ಇವರ ಮೇಲೆ ಉಚ್ಚರಿಸ್ತಾ ಇದ್ದಾನೆ. ಸೌಖ್ಯವಾಗಲಿ ಯೇಸು ನಾಮದಲ್ಲಿ. ಹೊಸ ಬಲದೊಂದಿಗೆ, ಹೊಸ ಆರೋಗ್ಯದ ಕ್ಷಣದಿಂದ ನಿಲ್ಲಿ ಕೃಪೆ ಕೊಡುತ್ತಾ ಇರುವುದಕ್ಕಾಗಿ ಸ್ತೋತ್ರಪ್ಪ. ವ್ಯತ್ಯಾಸ ಕೊಟ್ಟಿದಿ, ವ್ಯತ್ಯಾಸ ಕೊಟ್ಟಿದಿ, ಆರೋಗ್ಯ ಕೊಟ್ಟಿದಿ, ಅದಕ್ಕೆ ಸ್ತೋತ್ರ ಸ್ವಾಮಿ. ಯೇಸುವಿನ ಹೆಸರಲ್ಲಿ ತಂದೆ, ಆಮೆನ್, ಆಮೆನ್. ಅಕ್ಕೇರಿಂದ ಮುಟ್ಟುತ್ತೀರ ಅವೇ ಒಂದು ಸಾಕ್ಷಿ ಇದೆ. ಲಲ್ಲಿ ಅಂಟಿದ್ದು ಮಗಳು ಬಂದಿದ್ದಾರಲ್ಲ, ಎಲ್ಲಿದ್ದಾರೆ? ಕಾರ್ಕಳದಿಂದ ಎಲ್ಲಿ ಇದ್ದಾರಾ? ಬನ್ನಿ, ಬನ್ನಿ, ಮುಂದೆ ಬನ್ನಿ. ಅವರ ಗಂಡ ಕೂಡ ಬಂದಿದ್ದಾರಲ್ಲ, ಬನ್ನಿ, ಇಬ್ಬರು ಗಂಡ ಬನ್ನಿ, ಮುಂದೆ ಬನ್ನಿ. Thank you Jesus. Hallelujah, hallelujah, hallelujah. ನಿಮ್ಮ ಹೆಸರು?
ವಿನಯ,
ಹಾ, ವಿನಯ. ಎಲ್ಲಿಂದ ಬರುದು?
ಬೈಲೂರು,
ಬೈಲೂರು. ಬರ್ಬೈಲೂರು ಅಂದ್ರೆ ಕಾರ್ಕಳ ಬೈಲೂರು.
ಕಾರ್ಕಳ ಬೈಲೂರು.
ಓಕೆ, ನಿಮಗೆ ಯಾವಾಗ ಇಲ್ಲಿ ಬಂದದ್ದು ಪ್ರಾರ್ಥನೆಗೋಸ್ಕರ ನೀವು?
ಏಪ್ರಿಲ್
ಏಪ್ರಿಲ್ ಯಾವ ತಾರೀಕು ಅದು ನೆನಪಿಲ್ವಾ?
ತಾರೀಕು ನೆನಪಿಲ್ಲ.
ಏಪ್ರಿಲ್ ಮಂತದ್ದು ಭಾನುವಾರ ಆರಾಧನೆಗೆ ಬಂದದ್ದು, ಶುಕ್ರವಾರದ ಆರಾಧನೆಗೆ ಬಂದದ್ದು.
ಭಾನುವಾರ ಅಲ್ಲ, ಶುಕ್ರವಾರ ಬಂದ.
ಏನಾಗಿತ್ತು ನಿಮಗೆ?
ನನಗೆ ಕ್ಯಾನ್ಸರ್ ಬಂದಿತ್ತು, ಲಿಂಪೋಮಾ.
ಯಾವ ಕ್ಯಾನ್ಸರ್? Lymphoma cancer. ವೈದ್ಯರು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀರಾ?
ಹೌದಾ?
ಎಲ್ಲಿಂದ?
ಮಣಿಪಾಲ.
ಮಣಿಪಾಲದಿಂದ. ಓಕೆ, ವೈದ್ಯರು ಏನು ಹೇಳಿದ್ರು ನಿಮಗೆ? ಅವರ ಗಂಡನೇ ಕೊಡುವ, ಅವ್ರು ಏನು ಹೇಳಿದ್ರು ನೋಡು. ಅಲ್ಲ, ಮುಂಚೆ ಏನು ಹೇಳಿದ್ರು ಡಾಕ್ಟರ್? ಮುಂಚೆ
ಮುಂಚೆ ಅದೇ ಇಂಜೆಕ್ಷನ್ ಎಲ್ಲ ಹಾಕಬೇಕು, ಸ್ವಲ್ಪ ಸೀರಿಯಸ್ ಕಂಡೀಷನ್ ಇತ್ತು.
ಹಾ ಸೀರಿಯಸ್ ಕಂಡೀಷನ್ ಇತ್ತು. ಯಾಕೆಂದ್ರೆ ನಾನು ನೋಡಿದ್ದೇನೆ, ಆ ಕ್ಯಾನ್ಸರಲ್ಲಿ ಸತ್ತಂತ ಜನರನ್ನು ಕೂಡ ಕಂಡಿದ್ದೇನೆ ಕಣ್ಣಲ್ಲಿ. ಅದೇ ನಿಮ್ಮ ಜೀವಿತದಲ್ಲಿ ಮರಣದ ಆತ್ಮವನ್ನು ದೇವರು ಕಂಟಿ ಕಟ್ ಮಾಡಿ, ಮರಣದ ಆತ್ಮದಿಂದ ನಿಮ್ಮನ್ನು ಬಿಡುಗಡೆ ಮಾಡಿ, ರೋಗದ ಆತ್ಮ ಬಿಡುಗಡೆ ಮಾಡಿ, ಆರೋಗ್ಯವುಳ್ಳವರು ಇಲ್ಲಿ ನಿಲ್ಲಿಸಿದ್ದಾನೆ.
ಹಾಂ, ಹೌದು
ಅಲ್ಲಯ್ಯ, ಈಗ ನಂಬ್ತೀರಿ ಯೇಸು ಜೀವಿಸ್ತಾ ಇದ್ದಾನಂತ?
ಹೌದು
ಯೇಸು ಇಲ್ಲಿ ಬರುವಂತ ಸಂದರ್ಭ ಭಾರಿ ಟೆನ್ಷನ್ ಅಲ್ಲಿ ಇದ್ರಿ ನೀವು ಅಲ್ಲ?
ಹೌದು ಹೌದು
ನೀವು ಇವನ್ ಅವತ್ತು ತುಂಬಾ ವೀಕ್ನೆಸ್ ಕೂಡ ಇತ್ತು, ಊಟ ಕೂಡ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ ಸಹಾಯ ಅಲ್ಲ?
ಹೌದು. ನಡೀಲಿಕ್ಕೆಲ್ಲ ಆಗ್ತಿರ್ಲಿಲ್ಲ
ಪ್ರಾರ್ಥನೆ ನಂತರ ಇಲ್ಲಿ ಊಟ ಮಾಡಿದಲ್ಲ ನೀವು?
ಇಲ್ಲ, ನಾವು ಹೋಗಿದ್ದೆವು ಹಾಗೆ.
ಹಾ ಹಾ ಊಟ ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ ಅಲ್ಲಿ ಬರುವಾಗ, ನಡಿಲಿಕ್ಕೇನೆ ಆಗ್ತಾ ಇರ್ಲಿಲ್ಲ.
ನನಗೆ, ನಡಿಲಿಕ್ಕೆ ಆಗ.
ಹೌದು, ಅದು ಇವರದ್ದು ರಿಪೋರ್ಟ್ ತಂದಿದ್ದೀರಾ? ರಿಪೋರ್ಟ್ ಆಗ್ಬೋದಾ ನೋಡಿ. ಇದು ಈ ರಿಪೋರ್ಟ್ ಬಗ್ಗೆ ಎಕ್ಸ್ಪ್ಲೇನ್ ಕೊಡ್ಬೋದು, ಮುಂಚಿನ ರಿಪೋರ್ಟ್ ಅಲ್ಲ. ನಾನು ರೈಟ್ ಸೈಡ್ ಅಲ್ಲಿ ನಾಡುವಂಥದ್ದು ಆ ಎಲ್ಲ ಡಾಟ್ ಇರುವಂಥದ್ದು ಲಿಂಫೋಮಾ ಕ್ಯಾನ್ಸರ್ ತೋರಿಸುವಂತ ಇದೆ ಎಂಬುದಾಗಿ ತೋರಿಸುವಂತ ರಿಪೋರ್ಟು. ಲೆಫ್ಟ್ ಸೈಡಲ್ಲಿ ಎಲ್ಲೋ ಡಾಟ್ ಇಲ್ಲದಿರುವಂಥ ಒಂದು ರಿಪೋರ್ಟು, ಅದು ಕ್ಯಾನ್ಸರ್ ಇಲ್ಲ ಎಂಬುದಾಗಿ ಸೂಚಿಸುವಂತ ಇದು ರಿಪೋರ್ಟ್ ಆಗಿದೆ. ಅಲ್ಲಲ್ಲಯ್ಯ. ಅಂದರೆ ಈ ಸಹೋದರಿಯನ್ನು ಬದುಕಿಸಿದ್ದು ಕರ್ತನಾದ ಯೇಸು ಸ್ವಾಮಿ.
ಇಲ್ಲಿ ಪ್ರಾರ್ಥಿಸುವಂತ ಪ್ರತಿಯೊಂದು ರೋಗಿಗಳಿಗೆ ನಾವು ಪ್ರೇಯರ್ ಮಾಡ್ತೇವೆ. ಗುಣ ಮಾಡುವುದು ಕರ್ತನಾದ ಯೇಸು ಸ್ವಾಮಿ. ಅಲ್ಲಲುಯ. ಪಾಸ್ಟರ್ ಸುನಿಲ್ ಆಗಲಿ ಇಲ್ಲಿರುವಂತ ಯಾರು ಕೂಡ ಯಾರನ್ನು ಕೂಡ ಗುಣ ಮಾಡಲಿಕ್ಕೆ ಸಾಧ್ಯವಿಲ್ಲ. ಯೇಸು ಸ್ವಾಮಿ ಜೀವಿಸುತ್ತಾ ಇದ್ದಾನೆಂಬುದಕ್ಕೆ ಒಂದೇ ಒಂದು ಗುರುತು, ಈ ಸಹೋದರಿ ಇವತ್ತು ಆರೋಗ್ಯದೊಂದಿಗೆ ಜೀವಂತವಾಗಿ ಇಲ್ಲಿ ನಿಂತಿದ್ದಾರೆ. ಇದು ದೊಡ್ಡ ಸಾಕ್ಷಿ, ಇದು ಚಿಕ್ಕ ಸಾಕ್ಷಿ ಅಲ್ಲ, ದೊಡ್ಡ ಸಾಕ್ಷಿ. ಅದಕ್ಕಾಗಿ ಕರ್ತನಾದ ಯೇಸು ಸ್ವಾಮಿಯ ಹೆಸರು ಮಹಿಮೆ ಹೊಂದಬೇಕು. ಯೇಸು ಸ್ವಾಮಿ ಜೀವಿಸ್ತಾನೆಂಬುದು ಇಡೀ ಲೋಕಕ್ಕೆ ಗೊತ್ತಾಗಬೇಕು. ಅಲ್ಲಲ್ಲೂಯ. ಈ ಸಹೋದರಿ, ಇವರ ಹೆಸರು ವಿನಯ.
Uh, the sister's name is Sister Vinaya.
Two thousand twenty five April ಅಲ್ಲಿ ಇಲ್ಲಿ ಪ್ರಾರ್ಥನೆಗೆ ಬಂದಿದ್ರು, ಫ್ರೈಡೆ ಶುಕ್ರವಾರ ಉಪವಾಸ ಪ್ರಾರ್ಥನೆಯಲ್ಲಿ.
Uh, during two thousand twenty-five, uh, on the month of April, she came, uh, to a fasting prayer which was held on Friday.
ಅವಾಗ ಅವರು ಲಿಂಫೋಮಾ ಕ್ಯಾನ್ಸರ್ ಇಂದ ಅವರು ಆ, ಆ, ಬಾಧೆ ಪಡ್ತಿದ್ರು.
She was suffering from a lymphoma cancer.
ಅವರು ಮಣಿಪಾಲ ಕಸ್ತೂರ್ಬಾ ಆಸ್ಪತ್ರೆಯಿಂದ ಅವರಿಗೆ ಟ್ರೀಟ್ಮೆಂಟ್ ನಡೀತಾ ಇತ್ತು.
She was receiving treatment from Manipal Hospital, Kasturba Hospital.
ವೈದ್ಯರಿಂದ ಯಾವುದೇ ರೀತಿಯ ಗ್ಯಾರಂಟಿ ಇರಲಿಲ್ಲ.
Uh, the doctors, uh, didn't give any guarantee.
ಮಾತ್ರವಲ್ಲ, ಸೀರಿಯಸ್ ಕಂಡೀಷನ್ ಕೂಡ ಇತ್ತು ಅವಾಗ.
Uh, they also said that she, ha-, uh, she was in a serious condition.
ಇಲ್ಲಿ ಬರುವಾಗ ವೀಕ್ನೆಸ್ ಇತ್ತು ಮತ್ತು ಉ- ಆಹಾರ ಸೇವಿಸುವಂತ ನಡಿಲಿಕ್ಕೆ ಆಗ್ತಿರ್ಲಿಲ್ಲ ಮತ್ತು ಆಹಾರ ಸೇವಿಸುವಂತ ಕಷ್ಟ ಇತ್ತು.
Uh, she, uh, she was, uh, very weak. She couldn't walk and she couldn't even consume food.
ನಾನೀಗ ತೋರಿಸಿದಂತ ಆ ರಿಪೋರ್ಟು ಬಲಭಾಗದಲ್ಲಿ ಅದು ಎಲ್ಲೋ ಡಾಟ್ ಇರುವಂಥದ್ದು, ಅದು ಕ್ಯಾನ್ಸರ್ ಎಂಬುದಾಗಿ ಸೂಚಿಸುವಂಥದ್ದಾಗಿದೆ.
The report which you, uh, you, you guys see on the right side, the yellow dot suggests that she has cancer cells.
ಆ ರೈಟ್ ಸೈಡ್ ಅಲ್ಲಿ ಎಲ್ಲೋ ಡಾಟ್ ಇರುವಂಥದ್ದು ಅದು ಕ್ಯಾನ್ಸರ್ ಲಿಂಫೋಮಾ ತೋರಿಸುವಂಥದ್ದಾಗಿದೆ.
Uh, the, uh, on the right side, the yellow dots suggest that, uh, she has lymphoma cancer.
ಎಡಗಡೆ ರಿಪೋರ್ಟು ಯಾವುದೇ ಡಾಟ್ ಇಲ್ಲ ಎಲ್ಲದು, ಅದು ಕ್ಯಾನ್ಸರ್ ಇಲ್ಲ ಎಂಬುದು ಸೂಚಿಸುವಂತ ರಿಪೋರ್ಟ್ ಆಗಿದೆ.
On the left side, uh, there's no yellow dot, which suggests that she doesn't have any cancer anymore.
April ಅಲ್ಲಿ ಅವತ್ತು ಬಂದ ಇವರಿಗೋಸ್ಕರ ನಾನು ಪ್ರಾರ್ಥನೆ ಮಾಡಲಿಕ್ಕೆ ದೇವರು ಕೃಪೆ ತೋರಿಸಿದನು.
Uh, when she came during April, God gave me the grace to pray for her.
ಇವರು ಮಾತ್ರ ಅಲ್ಲ, ಆ ಕೂಟಕ್ಕೆ ಬಂದಂತ ಅನೇಕರು ಅವತ್ತು ಸ್ವಸ್ಥತೆ ಹೊಂದಿಕೊಂಡರು.
Not only her, uh, those who all attended, uh, th-, uh, that conference, they all were healed. Most of them were healed.
ಮತ್ತು ಅವತ್ತಿನಿಂದ ದೇವರು ಇವರಿಗೆ ಹೊಸ ಆರೋಗ್ಯ, ಹೊಸ ಬಲ ಕೊಟ್ಟಿದ್ದಾನೆ.
Uh, after that, God has given, uh, her a new life and new health.
ಮರಣದ ಆತ್ಮ, ರೋಗದ ಆತ್ಮ ಇವರ ಜೀವಿತದಿಂದ ರದ್ದಾಯಿತು, ಕ್ಯಾನ್ಸಲ್ ಆಯಿತು.
Uh, all the death spirit has been cancelled in her life.
ಇವತ್ತು ಇವರು ಜೀವಂತವಾಗಿ ಇಲ್ಲಿ ನಿಂತಿರುವುದಕ್ಕೆ ಒಂದೇ ಒಂದು ಕಾರಣ,
The only reason she's standing alive today here,
ಕರ್ತನಾದ ಯೇಸು ಸ್ವಾಮಿ ಜೀವಿಸ್ತಾ ಇದ್ದಾರೆ.
uh, it's, it's because the Jesus Christ is still alive.
ಇವನು ಗುಣಪಡಿಸಿದ್ದು ಪಾಸ್ಟರ್ ಸುನೀಲ್ ಅಲ್ಲ,
Uh, Pastor Sunil didn't heal her.
ಇವನು ಗುಣ ಮಾಡಿದ್ದು ಕರ್ತನಾದ ಯೇಸು ಕ್ರಿಸ್ತನಾಗಿದ್ದಾನೆ.
Only Jesus Christ healed her.
ಅದೇ ಯೇಸು ಕ್ರಿಸ್ತನು ಜೀವಿಸುವುದಕ್ಕೆ ಸಾಕ್ಷಿ.
That is the only testimony that the God is alive.
ಯೇಸುವಿನ ಹಸ್ತಗಳಲ್ಲಿ ನಾವೊಂದು ಸಾಧನಗಳು ಮಾತ್ರ.
We are only the means in the God hand.
ಅದ್ಭುತ ಮಾಡುದು, ಬಿಡುಗಡೆ ಮಾಡುದು, ಸೌಖ್ಯ ಕೊಡುವುದು ಅದು ಕರ್ತನಾದ ಯೇಸು ಸ್ವಾಮಿ ಆಗಿದ್ದಾನೆ.
Uh, uh, only Jesus Christ is the one who heals and who delivers.
ನಾನೊಂದು ವಾಕ್ಯ, ನಾನು ಪವಿತ್ರಾತ್ಮನ ಪ್ರ- ನನ್ನ ವೈಫ್ ಒಂದು ವಾಕ್ಯ ತೆಗೆದ ನಿಮಿತ್ತ ಅದೇ ಕೀರ್ತನೆಯಿಂದ ಎರಡು ವಾಕ್ಯ ಇವತ್ತು ತೆಗೆದೆ ನಾನು.
Uh, I, uh, I took two words from, um, from the verse which, uh, Sister Elizabeth took.
ಅದ ಒಂದು Psalms sixty six eight words
Uh, one Psalm sixty-six verse eight.
ದೇವರು ಸ್ತುತಿಸುವ ವಿಷಯದಲ್ಲಿ.
Uh, in the matter of, uh, worshipping God.
ಎರಡು Psalm sixty six sixteen,
Uh, another one is Psalm sixty, sixteen.
ಇದು ತುಂಬಾ ಇಂಪಾರ್ಟೆಂಟ್. ಅಲ್ಲಿ ಬನ್ನಿರಿ ದೇವಭಕ್ತರೇ, ಆತ ನನಗಾಗಿ ಮಾಡಿದ್ದನ್ನು ನಾನು ನಿಮಗೆ ತಿಳಿಸ್ತೇನೆ ಎಂಬುದಾಗಿ ಹೇಳುವಂತ ಒಂದು ವಚನವಾಗಿದೆ.
This is very important. It's a verse which says that come the people of God and worship him.
ದೇವರು ನಮಗಾಗಿ ಏನ್ ಮಾಡಿದಾನೆ ಅದು ನಾವು ಜನರಿಗೆ ತಿಳಿಸಬೇಕು.
We should say people what God has done to us.
ನಾವು Luke seventeen eleven to nineteen ನಲ್ಲಿ ಹತ್ತು ಜನ ಕುಷ್ಠರೋಗಿಗಳು ಸೌಖ್ಯ ಹೊಂದಿದಾಗ ಒಬ್ಬ ಮಾತ್ರ ಹೋಗಿ ದೇವರನ್ನು ಸ್ತುತಿಸಿ ಮಹಿಮೆ ಪಡಿಸಿದ.
Uh, in Luke seventeen, when we see when ten leprosy people were healed, only one went and said the testimony.
Mark ಐದನೇ ಅಧ್ಯಾಯದಲ್ಲಿ ಗೆದರೇನೆಂಬುದಾಗಿ ಹೇಳುವಂತ ಸೀಮೆಯಲ್ಲಿ
In Mark chap- chapter five, uh, uh, in the town of Gadarenes,
ಅಲ್ಲಿ ಒಬ್ಬ ವ್ಯಕ್ತಿ ಸಮಾಧಿಗಳಲ್ಲಿ ವಾಸ, ಕೈಕಾಲು ಸಂಕಲ ಕಟ್ಟಲ್ಪಟ್ಟಿತ್ತು, ಮಾನಸಿಕ ಅಸ್ವಸ್ಥ ದುರಾತ್ಮ ಪೀಡಿತನಾಗಿದ್ದ.
uh, a person who was, uh, mentally ill, he was tied in chains and he was, uh, standing there in the tombs.
Yesu Swami ಯೇಸು ಸ್ವಾಮಿ ಹೋಗಿ ಅವನಿಗೆ ಸೌಖ್ಯ ಕೊಟ್ಟ.
God went and healed him.
ಅವನು ಹತ್ತು ಹಳ್ಳಿಗೆ ದೆಕಪೋಲಿಗೆ ಹೋಗಿ ಯೇಸು ನನಗೆ ಸೌಖ್ಯ ಕೊಟ್ಟು ಎಂಬುದಾಗಿ ಹೇಳಿ ಸಾರಿ ಹೇಳಿದ.
He went to ten towns in the Decapolis and he gave a testimony that God has healed him.
ಸಾಕ್ಷಿ ಹೇಳುವುದು ತುಂಬಾ ಮುಖ್ಯವಾದ ವಿಷಯ.
Te- saying testimony is very important.
ನೂರ ಮೂರು hundred and three Psalms verses one and two. ನನ್ನ ಮನವೇ ಯೆಹೋವನನ್ನು ಕೊಂಡಾಡು, ನನ್ನ ಸರ್ವೇಂದ್ರಿಯಗಳೇ ಆತನ ಪವಿತ್ರವನ್ನು ಕೀರ್ತಿಸಿರಿ, ನನ್ನ ಮನವೇ ಯೆಹೋವನನ್ನು ಕೊಂಡಾಡು, ಆತನು ಮಾಡಿದ ಉಪಕಾರಗಳು ಒಂದನ್ನು ಮರೆಯದಿರು ಎಂಬುದು ವಾಕ್ಯ ಹೇಳ್ತದೆ.
In, uh, Psalms one oh three one, our Psalms of David, bless the Lord, O my soul, and that is within me, bless his holy name. Bless the Lord, O my soul, and forget not all his benefits.
Hallelujah.
Hallelujah.
Okay, ಇರ್ ಇರ್ನ ಅನುಭವ ಒಂಚೂರು ಪನ್ಪ ಪನ್ಪರ.
ಆ ಟೈಮ್ಡು ಮಸ್ತ್ ಬೇಜಾರಾದಿತ್ತು.
Uh, during that time, I was very sad.
ಡಾಕ್ಟರ್ನಗಳು ಅವರ ಆಸೆ ಬಿಡ್ದಿತ್ತೇರು ಅವರ ಅಂಚ.
Uh, the, uh, the doctors, they left hope.
ಬೊಕ್ಕ ಪೂರ ಕೊಡಿಗಡೆ ಪ್ರಾರ್ಥನೆ ಮಲ್ತದ ಮಾತ ಕೊಡಿಡು
Uh, we went to many places and we prayed.
ಬೊಕ್ಕ ಗುಣ ಆಂಡಲಿ.
Then now she is healed.
ದೇವರೇ ಸ್ತೋತ್ರ.
ಓಕೆ, ಇರ್ನ ಅನುಭವ ಪಣೋಲ್ಯಕ್ಕ, ಇರ್ನ ಅನುಭವ ಪಣೋಲ್ಯ.
Glory to God.
ಸೀರಿಯಸ್ ಆದಿತ್ತು ಎಂಕು ಗೊತ್ತುಜಿ, ಹೆಂಗೆ ಗೊತ್ತುಜಿ,
ಇರೇ ಬಂದಿಜ. ಓಕೆ ಓಕೆ, ಇರ್ನ ಇರಗೆ ಎಂಚಿನ ಅವಂದಿತ್ತಲ್ಲ ಆ ಟೈಮ್
ಅಲ್ಲೇ ಗೊತ್ತಿದೆ ಅಲ್ಲ ಐಸಿಡು.
ಹೆಂಗೆ ಗೊತ್ತುಜಿ.
ಗೊತ್ತಿಜ್ಜ? ಓಕೆ ಓಕೆ ಓಕೆ,
ಐಸೂರಿತ್ತೆ ಬೊಕ್ಕ ಈರೊರ ಪ್ರಾರ್ಥನೆ ಮಲ್ತಿನ ಗೊತ್ತುಂಡು ನಾನು.
ಅವು ಗೊತ್ತುಂಡದೆ.
ಹಾಂ, ದೇವರ ಸ್ತೋತ್ರ.
ಓಕೆ,
ಇರೆಗ್ thanks.
ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರ ಆತ್ಮನ ಸಹಾಯದೊಂದಿಗೆ ಕರ್ತನ ಪಾದಕ್ಕೆ ಬಂದಿದ್ದಾನೆ. ಈ ಅಣ್ಣನವರಿಗಾಗಿ, ಅಕ್ಕಗಾಗಿ ನಾನು ಪ್ರಾರ್ಥನೆ ಇಬ್ಬರನ್ನು ಕೂಡ ಕೈಗೆ ಒಪ್ಪಿಸಿಕೊಡ್ತಾ ಇದ್ದೇನೆ. ಇವರ ಜೀವಿತದಲ್ಲಿ ಅದ್ಭುತ ಕಾರ್ಯ ಮಾಡಿದೆಪ್ಪ. ಅಪ್ಪ, ನೀನು ಕರ್ತನ ಇವರ ಜೀವಿ ತೆಗೆದು ಹಾಕಿದಂತ ಆ ಕಾಯಿಲೆ ಆಗಲಿ, ಯಾವುದೇ ಕಾಯಿಲೆಗಳು ತಿರುಗಿ ಬರದ ಹಾಗೆ ಪ್ರೊಟೆಕ್ಟ್ ಮಾಡಬೇಕಾ ಕರ್ತನ ಕೇಳ್ಕೊಡ್ತಾ ಇದ್ದೇನೆ. ದೈವಿಕ ಕಾವಲು, ದೂತರ ಕಾವಲು, ಪವಿತ್ರಾತ್ಮನ ಕಾವಲು ನಿಮ್ಮ ಕುಟುಂಬದಲ್ಲಿ ನಜರೇತಿನ ಯೇಸು ನಾಮದಲ್ಲಿ ರಿಲೀಸ್ ಮಾಡ್ತಾ ಇದ್ದೇನೆ ಅಪ್ಪ. ಅಪ್ಪ, ಕಾರ್ಯ ಮಾಡುತ್ತ ನೀತಿ ನೀತಿವಂತ ಕೆಟ್ಟ ಸುದ್ದಿಯ ಭಯ ಇಲ್ಲೆಂಬುದ ನೂರ ಹನ್ನೆರಡು ಕೀರ್ತನೆ ಎರಡು ವಾಕ್ಯ ಪ್ರಕಾರವಾಗಿ ಯಾವುದೇ ಕೆಟ್ಟ ನಿನ್ನ ಮುಂದೆ ಬರದ ಪ್ರೊಟೆಕ್ಟ್ ಮಾಡಿ ನಡೆಸು ಯೇಸುವಿನ ಹೆಸರಲ್ಲಿ ತಂದೆ, ಆಮೆನ್. ಬನ್ನಿ, ರಡ್ಡು ಕೈಲ ಮೇರೆ ಮಿತ್ತು ದರ್ಪುಲೆ. ಯೇಸುವೆ ನಿನಗೆ ಸ್ತೋತ್ರ, ನಮ್ಮನ್ನು ಜೀವಂತ ಇಟ್ಟದ್ದಕ್ಕಾಗಿ ಸ್ತೋತ್ರ, ವಂದನೆ ಯೇಸುವೆ, ಸ್ತೋತ್ರ ಯೇಸುವೆ, hallelujah. Okay, God bless.